ಇದ್ವಿ, ರಾಜ್ಯ ಸಂಘದ ಮೀಟಿಂಗ್ಗಳಿಗೆ ಹೋಗ್ತಿದ್ವಿ. ಎಲ್ಲೋ ಒಂದ್ ಕಡೆ ನನ್ಗೆ ಅನಿಸ್ತಿತ್ತು, ನಾನು ಸುಮಾರು ಸರಿ ಚೌಡಪ್ಪ ಸರ್ ಅವ್ರ ಜೊತೆ ಮಾತಾಡ್ತಾ ಇದ್ದೆ ನಾನು. ಎಷ್ಟು ಸಾರಿ ನಾವು ನಾವು ಎಷ್ಟು ಛಿದ್ರ ಛಿದ್ರವಾಗಿಬಿಟ್ಟಿದೀವಿ ಅಂದ್ರೆ, ಇಡೀ ಸ ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಬರುವಂತ ಎಲ್ಲ ಇಲಾಖೆಗಳನ್ನು ಹೋಲಿಸ್ಕೊಂಡಾಗ ಶಿಕ್ಷಣ ಇಲಾಖೆ ತುಂಬಾ ದೊಡ್ಡದು. ಶಾಲಾ ಶಿಕ್ಷಣದ ಅಡಿಯಲ್ಲಿ ನಾವು ಎಷ್ಟು ಜನ ಬರ್ತಿದ್ದೀವಿ, ಅಷ್ಟು ಜನದ ಅಹ್, ಜನರ ಪ- ಪ್ರತಿನಿಧಿಗಳಾಗಿ ಯಾರು ಸಿಗಲ್ಲ ನಮಗೆ. ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ನಮಗೆ ಬೆರಳೆಣಿಕೆ ಅಷ್ಟು. ಅಂದ್ರೆ ಅಹ್, ಈಗ ಲಿಪಿಕರದ ಒಂದು ಕಾರ್ಯಕ್ರಮ ಮಾಡ್ಕೋತಾರೆ, ಆಮೇಲೆ ಡಿ ಗ್ರೂಪ್ ಒಂದು ಕಾರ್ಯಕ್ರಮ, ಎಚ್ ಎಮ್ಸ್ ಎಲ್ಲ ಒಂದು ಕಾರ್ಯಕ್ರಮ, ಸಹಶಿಕ್ಷ, ಹಿಂಗೆ ಛಿದ್ರ ಛಿದ್ರ ಹೋಗ್ತಿದೆ. ಈಗ ಬೇರೆ ರೆವಿನ್ಯೂ ಇಲಾಖೆ, ಬೇರೆ ಇಲಾಖೆಗಳೆಲ್ಲ ನೋಡುವಾಗ ಇಡೀ ಇಲಾಖೆ ಒಂದು ಅಡಿಯಲ್ಲಿದೆ, ಒಂದು ಸೂರಿನ ಅಡಿಯಲ್ಲಿದೆ. ಇಡೀ ಇಲ್ಲ- ಬೇರೆ ಎಲ್ಲ ಇಲಾಖೆಗಳಲ್ಲೂ ಏನೋ ಒಂಥರ ಒಗ್ಗಟ್ಟು ಕಾಣಿಸ್ತಾ ಇದೆ. ನಾವು ಇಷ್ಟು ಜನ ಇದ್ಕೊಂಡು ಒಂದು ಒಗ್ಗಟ್ಟೆ ಕಾಣಿಸ್ತಾ ಇಲ್ಲ ನಮ್ಮಲ್ಲಿ ಅಂತ ಎಲ್ಲೋ ಒಂದು ಕೊರಗು. ಯಾವಾಗಲೂ ನಾನು ಮಾತಾಡ್ತಾ ಇರುವಾಗ ಹೇಳ್ತಾ ಇದ್ದೆ, ಸರ್, ನನಗೆ ಈ ಸಹಶಿಕ್ಷಕರ ಸಂಘ ಬೇರೆ, ಇದು ಬೇರೆ, ಅದು ಬೇರೆ ಅಂತ ಹೇಳಕ್ ಇಷ್ಟ ಇಲ್ಲ. ಯಾವುದಾದ್ರೂ ಒಂದು ಅರ್ಥಪೂರ್ಣ ವೇದಿಕೆಯನ್ನ ಮಾಡೋಣ. ಆ.